Welcome to Economics classes. ನನ್ನ ಹೆಸರು Siddesh ಹುಲಿಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ BA third sem SEPಯಲ್ಲಿ ಬರತಕ್ಕಂಥ OE subject ಗ್ರಾಮೀಣ ಅರ್ಥಶಾಸ್ತ್ರ, ರೂರಲ್ ಎಕನಾಮಿ ಬಗ್ಗೆ 5 ಮತ್ತು 10 ಅಂಕದ ಮಹತ್ವದ ಪ್ರಶ್ನೋತ್ತರಗಳನ್ನು ಇಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೇನೆ. ಅಂದರೆ ಮುಂಬರ್ತಕ್ಕಂಥ ನಮ್ಮ ಪರೀಕ್ಷೆಗಳಿಗೆ OE ಸಬ್ಜೆಕ್ಟ್ನಲ್ಲಿ ಬರ್ತಕ್ಕಂಥ 5 ಮತ್ತು 10 ಅಂಕದ ಪ್ರಶ್ನೋತ್ತರಗಳನ್ನು ಇಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಯಾವುದಂದ್ರೆ ಪ್ರಥಮ ಪ್ರಶ್ನೆ ಗ್ರಾಮೀಣ ಆರ್ಥಿಕ ವ್ಯವಸ್ಥೆ ಲಕ್ಷಣಗಳು. ಅಂದ್ರೆ ಗ್ರಾಮೀಣ ಆರ್ಥಿಕ ವ್ಯವಸ್ಥೆಯ ಲಕ್ಷಣಗಳು ಏನೇನು ಕಂಡು ಬರ್ತವೆ? ಒಂದನೇದು ವ್ಯವಸಾಯದ ಪ್ರಾಬಲ್ಯ, ಚದುರಿದ ಜನವಸತಿ ಆಗಿರ್ಬೋದು, ಮರೆಮಾಚಿದ ನಿರುದ್ಯೋಗ, ಸಾರಿಗೆ ಸೌಲಭ್ಯಗಳ ಕೊರತೆ, ವಕ್ರ ಭೂ ವ್ಯವಸ್ಥೆ, ವಿಭಕ್ತ ಕುಟುಂಬ ವ್ಯವಸ್ಥೆ, ಹಳ್ಳಿಗಳನ್ನು ಆಧಾರವಾಗಿ ಹೊಂದಿರುವಿಕೆ, ಅದೇ ರೀತಿ ಲಾಸ್ಟ್ನೇದು ಸಾಮಾಜಿಕ ಸಂಪ್ರದಾಯಗಳು. ಇದು ಪ್ರಥಮ ಪ್ರಶ್ನೆ ಮತ್ತು ಉತ್ತರ. ಇನ್ನು ನಂತರ ಬರ್ತಕ್ಕಂಥದ್ದು ಗ್ರಾಮೀಣ ಭಾರತದ ನಿರುದ್ಯೋಗಕ್ಕೆ ಕಾರಣಗಳನ್ನು ವಿವರಿಸಿ. ಅಂದ್ರೆ ಗ್ರಾಮೀಣ ಭಾರತದಲ್ಲಿ ನಿರುದ್ಯೋಗದ ಪ್ರಮಾಣ ಯಾಕೆ ಹೆಚ್ಚಾಗ್ತೈತೆ, ಅದಕ್ಕೆ ಏನೇನು ಕಾರಣಗಳದಾವ? ಅದರಲ್ಲಿ ಜನಸಂಖ್ಯೆ ತ್ವರಿತ ಬೆಳವಣಿಗೆ ಆಗಿರ್ಬೋದು, ಕೃಷಿ ಭೂಮಿಯ ಮೇಲೆ ಹೆಚ್ಚಿನ ಒತ್ತಡ ಆಗಿರ್ಬೋದು, ಕೃಷಿ ಕಲೋಚಿತ ಸ್ವರೂಪ ಆಗಿರ್ಬೋದು, ಭೂಮಿಯ ಉಪಭಾಗ, ಸಾಂಪ್ರದಾಯಿಕ ಕೃಷಿ ವಿಧಾನ, ಬಡತನ, ಅನಕ್ಷರತೆ, ಇವೆಲ್ಲ ಕೂಡ ಭಾರತದ ಒಂದು ನಿರುದ್ಯೋಗ ಕಾರಣಕ್ಕೆ ಪ್ರಮುಖ ಕಾರಣಗಳಾಗ್ಯಾವ ಅಂತ ಹೇಳ್ಬೋದು. ಇದು ಎರಡನೇದ್ದು. ಇನ್ನು ಮೂರನೇ ಪ್ರಶ್ನೆ, ಗ್ರಾಮೀಣ ಮೂಲ ಸೌಕರ್ಯಗಳ ಸಮಸ್ಯೆ ಮತ್ತು ಅಭಿವೃದ್ಧಿ ಬಗ್ಗೆ ವಿವರಿಸಿ ಅಂತ ಕೂಡ ಕೇಳ್ಬೋದು. ಇಲ್ಲಿ ಸಂಪನ್ಮೂಲಗಳ ಹಂಚಿಕೆ ಕೊರತೆ ಕಂಡು ಬರ್ತದ, ಸಾರಿಗೆ ಸೌಲಭ್ಯಗಳ ಕೊರತೆ ಕಂಡು ಬರ್ತದ, ಅದೇ ರೀತಿ ಗ್ರಾಮೀಣ ಪ್ರದೇಶಗಳಲ್ಲಿ ವೈದ್ಯರ ತೀವ್ರ ಕೊರತೆ, ಗ್ರಾಮೀಣ ಪ್ರದೇಶಗಳಲ್ಲಿ ಆರೋಗ್ಯ ಮೂಲ ಸೌಕರ್ಯಗಳ ಕೊರತೆ ಆಗಿರ್ಬೋದು, ವಸತಿ ಕೊರತೆ, ಹಣಕಾಸಿನ ಕೊರತೆ, ಕುಡಿಯುವ ನೀರಿನ ಕೊರತೆ, ಸಹಭಾಗಿತ್ವದ ಕೊರತೆಗಳು ಕೂಡ ಕಂಡು ಬರ್ತಾವೆ. ಅಂದ್ರೆ ಮೂಲಭೂತ ಸೌಕರ್ಯಗಳ ಸಮಸ್ಯೆ ನಮ್ಮಲ್ಲಿ ಹೆಚ್ಚಾಗ್ತಾ ಹೋದಂದ್ರೆ ಅಭಿವೃದ್ಧಿ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಬರ್ತದೆ ಅನ್ನೋದಲ್ಲಿ ಕಂಡು ಬರ್ತಕ್ಕಂಥದ್ದು. ಇನ್ನು ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಗಾಂಧೀಜಿಯವರ ಗ್ರಾಮೀಣ ಅಭಿವೃದ್ಧಿ ಮಾದರಿ ಬಗ್ಗೆ ವಿವರಿಸಿ ಅಂತ ಕೇಳ್ಬೋದು. ಅಂದ್ರೆ ಗಾಂಧೀಜಿಯವರ ಗ್ರಾಮೀಣ ಅಭಿವೃದ್ಧಿ ಸಂಬಂಧಿಸಿದಂತೆ ಹಲವು ಆರ್ಥಿಕ ಭಾವನೆಗಳನ್ನು ಕೂಡ ಅಲ್ಲಿ ಪ್ರತಿಪಾದಿಸ್ಯಾರ. ಅವರು ಪ್ರಥಮವಾಗಿ ಹಳ್ಳಿಗಳ ಸುಧಾರಣೆ, ಗ್ರಾಮ ಸ್ವರಾಜ್ಯ ಅಂತ ಹೇಳಿದರು. ಹಳ್ಳಿಯ ರಚನೆಯಲ್ಲಿ ಸುವ್ಯವಸ್ಥಿತ ಇರಬೇಕು, ಅದು ಹಣ್ಣಿನ ಮರಗಳನ್ನು ಹೊಂದಿರಬೇಕು, ಅಲ್ಲಿ ದಕ್ಷವಾದ ನೀರು ಸರಬರಾಜು ಇರಬೇಕು, ಆಟದ ಮೈದಾನವಾಗಿರಬೇಕು, ಅದರ ರೀತಿ ಗೋವುಗಳ ಕಾಯ್ದಿರಿಸುವ ಜಾಗ ಇರಬೇಕು, ವಿಕೇಂದ್ರೀಕರಣ, ಅಹಿಂಸಾತ್ಮಕ ಅರ್ಥವ್ಯವಸ್ಥೆ, ಸಮಾನತೆ, ಕೃಷಿ ಅಭಿವೃದ್ಧಿ, ಭೂ ಸುಧಾರಣೆ, ಸಹಾಯಕ ಕಸುಬುಗಳ ಮಹತ್ವ, ಅದೇ ರೀತಿ ಗ್ರಾಮ ನೈರ್ಮಲ್ಯ ಕೂಡ ಇರಬೇಕು ಅನ್ನೋದು ಗಾಂಧೀಜಿಯವರ ಗ್ರಾಮೀಣ ಅಭಿವೃದ್ಧಿ ಮಾದರಿ ಕೂಡ ಅಲ್ಲಿ ವಿವರಿಸ್ತಕ್ಕಂಥದ್ದು. ನಂತರ ಐದನೇ ಪ್ರಶ್ನೆ, ಭಾರತದಲ್ಲಿ ಬಡತನ ಮತ್ತು ಶಮನ, ಅದೇ ರೀತಿ ಉದ್ಯೋಗ ಸೃಷ್ಟಿ ಕಾರ್ಯಕ್ರಮಗಳು. ಅಂದ್ರೆ ಏನೇನು ಕಾರ್ಯಕ್ರಮಗಳನ್ನು ಮಾಡೈತಿ ಬಡತನವನ್ನು ಕಡಿಮೆ ಮಾಡೋಕ್ಕಾಗಿರ್ಬೋದು ಅಥವಾ ಬಡತನ ಹೋಗಲಾಡ್ಸಕ್ಕೆ ಮತ್ತು ಉದ್ಯೋಗಗಳ ಏನೇನು ಸೃಷ್ಟಿ ಕಾರ್ಯಕ್ರಮಗಳದಾವ ಅಂದ್ರೆ ಕನಿಷ್ಠ ಅವಶ್ಯಕತೆಗಳ ಕಾರ್ಯಕ್ರಮ ಬರ್ತದೆ, ಪ್ರಾಯೋಗಿಕ ಪೌಷ್ಟಿಕತೆ ಕಾರ್ಯಕ್ರಮ, ಅಂತ್ಯೋದಯ ಅನ್ನ ಯೋಜನೆ ಆಗಿರ್ಬೋದು, ಅನ್ನಪೂರ್ಣ ಯೋಜನೆ, ಸ್ವರ್ಣ ಜಯಂತಿ ಗ್ರಾಮ್ ಸ್ವರೋಜ್ಗಾರ್ ಯೋಜನೆ ಆಗಿರ್ಬೋದು, ಜವಾಹರ್ಲಾಲ್ ಗ್ರಾಮ್ ಸಮೃದ್ಧಿ ಯೋಜನೆ, ಕೂಲಿಗಾಯ ಕಾಳು ಯೋಜನೆ ಆಗಿರ್ಬೋದು, ಸಂಪೂರ್ಣ ಗ್ರಾಮೀಣ ರೋಜ್ಗಾರ್ ಯೋಜನೆ, ಮಹಾತ್ಮ ಗಾಂಧೀಜಿಯವರ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕೂಡ ಇಲ್ಲಿ ಕಂಡು ಬರತಕ್ಕಂಥದ್ದು. ಇದು ಐದನೇ ಪ್ರಶ್ನೆ. ನಂತರ ಬರ್ತಕ್ಕಂಥದ್ದು ಆರನೇದು, ಗ್ರಾಮೀಣ ಬಡತನಕ್ಕೆ ಕಾರಣ. ಅಂದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಬಡತನಕ್ಕೆ ಏನೇನು ಕಾರಣಗಳದಾವ? ಕಡಿಮೆ ಉತ್ಪಾದಕತೆ ಇರ್ಬೋದು, ರಭಸಗತಿಯ ಜನಸಂಖ್ಯೆ ಹೆಚ್ಚಳ, ಬದಲಿ ಉದ್ಯೋಗಗಳ ಕೊರತೆ ಕಂಡು ಬರ್ತಾ ಇದೆ, ನಿರುದ್ಯೋಗ, ಆದಾಯದ ಅಸಮಾನತೆ, ಅದೇ ರೀತಿ ಅಭಿವೃದ್ಧಿ ಕಾಮಗಾರಿಗಳ ಕೊರತೆ, ಮೂಲ ಸೌಲಭ್ಯಗಳ ಕೊರತೆ, ಲಾಭಗಳ ಹೆಚ್ಚಳ ಕೂಡ ಇಲ್ಲಿ ಕಂಡು ಬರತಕ್ಕಂಥದ್ದು ಕಾರಣ. ಇನ್ನು ನಿರುದ್ಯೋಗದ ಪ್ರಕಾರಗಳ ಕುರಿತು ವಿವರಿಸಿ ಅಂತ ಕೂಡ ಕೇಳ್ಬೋದು. ಅಂದ್ರೆ ಯಾವ್ಯಾವ ರೀತಿಯ ನಿರುದ್ಯೋಗಗಳು ಕಂಡು ಬರ್ತಾವ? ರಚನಾತ್ಮಕ ನಿರುದ್ಯೋಗ ಕಂಡು ಬರ್ತದ, ಮರೆಮಾಚಿದ ನಿರುದ್ಯೋಗ ಕಂಡು ಬರ್ತದ, ಅರೆ ಉದ್ಯೋಗ ಕಂಡು ಬರ್ತದ, ಋತುಮಾನದ ನಿರುದ್ಯೋಗಗಳಾಗಲಿ, ಚಕ್ರೀಯ ನಿರುದ್ಯೋಗಗಳಾಗಲಿ, ಅದೇ ರೀತಿ ತೆರೆದ ನಿರುದ್ಯೋಗ ಕೂಡ ಇಲ್ಲಿ ಕಂಡು ಬರತಕ್ಕಂಥದ್ದು. ಇದು ಏಳನೇ ಪ್ರಶ್ನೆ. ಅದೇ ರೀತಿ ಎಂಟನೇ ಪ್ರಶ್ನೆಯನ್ನು ತೆಗೆದುಕೊಂಡ್ರೆ ಆರ್ಥಿಕತೆ ಅಭಿವೃದ್ಧಿಯಲ್ಲಿ MSME ಪಾತ್ರ. ಅಂದರೆ MSME ಪಾತ್ರ ಅಂದರೆ ಏನು? ಸಣ್ಣ, ಮಧ್ಯಮ ಮತ್ತು ಬೃಹತ್ ಕೈಗಾರಿಕೆಗಳ ಪಾತ್ರ ಏನೇನು ಕಂಡು ಬರ್ತದ ಅವುಗಳನ್ನು ತೆಗೆದುಕೊಂಡ್ರೆ ಉದ್ಯೋಗ ಸೃಷ್ಟಿ ಹೆಚ್ಚಾಗಿರ್ತದ, ಆದಾಯದ ಮಟ್ಟ ಮತ್ತು ಜೀವನ ಸುಧಾರಣೆ ಕಂಡು ಬರ್ತದ, ಪ್ರಾದೇಶಿಕ ಸಮತೋಲನ, ರಫ್ತು ಉತ್ತೇಜನ, ಅದೇ ರೀತಿ ಉದ್ಯಮಶೀಲತೆ ಅಭಿವೃದ್ಧಿ, ಉತ್ತಮ ಕಾರ್ಮಿಕ ಸಂಬಂಧಗಳಾಗಿರ್ಬೋದು, ಹೆಚ್ಚು ಉತ್ಪಾದಕತೆ, ವಿದೇಶಿ ವಿನಿಮಯ ಗಳಿಕೆ ಕಂಡು ಬರ್ತದೆ, ಕೃಷಿ ವಲಯಕ್ಕೂ ಕೂಡ ಇದು ಬೆಂಬಲವಾಗಿ ಕಂಡು ಬರತಕ್ಕಂಥದ್ದು. ಇದು ಆರ್ಥಿಕ ಅಭಿವೃದ್ಧಿಯಲ್ಲಿ MSMEಯ ಪಾತ್ರ ಕೂಡ ಕಂಡು ಬರತಕ್ಕಂಥದ್ದು. ಅದೇ ರೀತಿ ಒಂಬತ್ತನೇ ಪ್ರಶ್ನೆ ತೆಗೆದುಕೊಂಡ್ರೆ MSME ಅಭಿವೃದ್ಧಿ ಕಾಯ್ದೆ 2006ರ ಪ್ರಕಾರ ಪ್ರಮುಖ ಲಕ್ಷಣಗಳನ್ನು ಕೂಡ ವಿವರಿಸಿ ಅಂತ ಕೂಡ ಕೇಳ್ಬೋದು. ಅಂದರೆ ಏನೇನು? ಉದ್ಯಮಗಳ ನೋಂದಣಿ ವ್ಯವಸ್ಥೆ ಕಂಡು ಬರ್ತದೆ, ಉತ್ಪಾದನೆ ಮತ್ತು ಸೇವಾ ವಲಯಗಳಿಗೆ ಸಮಾನ ಮಹತ್ವ, ಆಮೇಲೆ MSME ಹಣಕಾಸಿನ ಸೌಲಭ್ಯ ಕಂಡು ಬರ್ತದೆ, ವಿಳಂಬ ಪಾವತಿ ಸಮಸ್ಯೆಗಳನ್ನು ಕೂಡ ಇಲ್ಲಿ ಪರಿಹರಿಸಲಾಗ್ತದೆ, ತಂತ್ರಜ್ಞಾನ ಅಭಿವೃದ್ಧಿ ಮತ್ತು ತರಬೇತಿ, ಉದ್ಯೋಗ ಸೃಷ್ಟಿ, ಅದೇ ರೀತಿ ಮಾರುಕಟ್ಟೆ ಸಹಾಯ ಮತ್ತು ರಫ್ತು ಉತ್ತೇಜನ ಇವೆಲ್ಲ ಕಂಡು ಬರ್ತಕ್ಕಂಥದ್ದು. ಇನ್ನು ಲಾಸ್ಟ್ ಒನ್ MSME ಸಲಹಾ ಮಂಡಳಿ ಸ್ಥಾಪನೆ ಕೂಡ ಇಲ್ಲಿ ಕಂಡು ಬರತಕ್ಕಂಥದ್ದು. ಇದು ಒಂಬತ್ತನೇ ಪ್ರಶ್ನೆ ಆಯಿತು. ಇನ್ನು 10ನೇ ಪ್ರಶ್ನೆ ತೆಗೆದುಕೊಂಡ್ರೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ ನಬಾರ್ಡ್ನ ಪಾತ್ರ. ಅಂದ್ರೆ ನಬಾರ್ಡ್ ಏನೇನು ಕೈಗೊಳ್ತದೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಅಂದ್ರೆ ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳನ್ನು ಮಾಡ್ತಕ್ಕಂಥದ್ದು, ದುರ್ಬಲ ಸಹಕಾರಿ ಬ್ಯಾಂಕುಗಳ ಸೇವಾ ಪ್ರದೇಶಗಳಲ್ಲಿ ಉದ್ದರಿ ಪ್ರಮಾಣಗಳನ್ನು ಹೆಚ್ಚಳ ಮಾಡ್ತದೆ, ಕೈಮಗ್ಗ ನೇಕಾರಿಗೆ ಹೆಚ್ಚಿನ ಸೌಲಭ್ಯ ಒದಗಿಸ್ತಕ್ಕಂಥದ್ದು, ಕಿರು ನೀರಾವರಿ ಮರು ಹಣಕಾಸು ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥದ್ದು, ಆಮೇಲೆ ವಿಶಿಷ್ಟ ಹಣಕಾಸಿನ ನವ ಪ್ರವರ್ತನೆಗಳನ್ನು ಕೂಡ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು 10ನೆಯ ಪ್ರಶ್ನೆ. ನಂತರ ಬರ್ತಕ್ಕಂಥದ್ದು 11ನೇದು, ಪ್ರಾದೇಶಿಕ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಕುರಿತು ವಿವರಿಸಿ ಅಂತ ಕೂಡ ಕೇಳ್ಬೋದು. ಅಂದ್ರೆ ಗ್ರಾಮೀಣ ಸಾಲಗಾರಿಕೆಯನ್ನು ಹಂತ ಹಂತವಾಗಿ ನಿರ್ಮಾಣ ಮಾಡುವುದು ಹಾಗೂ ಗ್ರಾಮೀಣ ಪ್ರದೇಶದ ರೈತರಿಗೆ ಮತ್ತು ಕುಶಲಕರ್ಮಿಗಳಿಗೆ ಉದ್ದರಿ ಪೂರೈಕೆ ಸಂಸ್ಕೃತಿಯನ್ನು ಬಲಪಡಿಸುವುದು 20 ಅಂಶಗಳ ಕಾರ್ಯಕ್ರಮದಲ್ಲಿ ಕೂಡ ಇದು ಒಂದು ಪ್ರಮುಖ ಅಂಶವಾಗೈತಿ ಅಂತ ಹೇಳ್ಬೋದು. ಇನ್ನು ಇದರ ಲಕ್ಷಣಗಳನ್ನು ತೆಗೆದುಕೊಂಡ್ರೆ ಏನೇನು ಕಂಡು ಬರ್ತಾವ? ಮಿಶ್ರ ಲಕ್ಷಣ ಕಂಡು ಬರ್ತದ. ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಕಾರ್ಯವ್ಯಾಪ್ತಿಯಾಗಿರ್ತದ. ರಾಷ್ಟ್ರೀಕೃತ ವಾಣಿಜ್ಯ ಬ್ಯಾಂಕಿನಿಂದ ಕೂಡ ಇದು ಪ್ರಯೋಜನ ಪಡೆದಿರ್ತಕ್ಕಂಥದ್ದು. ಇದು ಲಕ್ಷಣಗಳಾಯ್ತು. ಇನ್ನು ಇದರ ಉದ್ದೇಶಗಳನ್ನು ತೆಗೆದುಕೊಂಡ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ವ್ಯವಸಾಯ, ವ್ಯಾಪಾರಕ್ಕೆ, ಕೈಗಾರಿಕೆ, ವಾಣಿಜ್ಯ ಮತ್ತಿತರ ಉತ್ಪಾದನಾ ಚಟುವಟಿಕೆಗಳಿಗೆ ಏನ್ರಿ ಉತ್ತಮ ರೀತಿಯ ಒಂದು ಹಣಕಾಸಿನ ಪೂರೈಕೆ ಮಾಡತಕ್ಕಂಥದ್ದು. ಸಣ್ಣ ಮತ್ತು ಅತಿ ಸಣ್ಣ ರೈತರು, ಭೂರಹಿತ ಕಾರ್ಮಿಕರು, ಕುಶಲಕರ್ಮಿಗಳಾಗಿರ್ಬೋದು ಮತ್ತು ಸಣ್ಣ ಉದ್ಯಮಗಳಿಗೆ ಸುಲಭ ದರದಲ್ಲಿ ಕೂಡ ಸಾಲವನ್ನು ಒದಗಿಸ್ತಕ್ಕಂಥದ್ದು. ಇನ್ನು ಗ್ರಾಮೀಣ ಜನತೆಯಲ್ಲಿ ಬ್ಯಾಂಕ್ ಉದ್ಯಮದ ಅಭ್ಯಾಸಗಳನ್ನು ಬೆಳೆಸ್ತಕ್ಕಂಥದ್ದು ಕೂಡ ಪ್ರಮುಖ ಉದ್ದೇಶ ಒಂದೈತಿ. ಅದೇ ರೀತಿ ಕೊನೆಯದಾಗಿ ತೆಗೆದುಕೊಂಡ್ರೆ ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವುದು ಕೂಡ ಇದರ ಪ್ರಮುಖ ಉದ್ದೇಶವಾಗೈತಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಬರತಕ್ಕಂಥ 12ನೇ ಪ್ರಶ್ನೆ, ಗ್ರಾಮೀಣ ಸಾರಿಗೆ ಮಹತ್ವವನ್ನು ವಿವರಿಸಿ ಅಂತ ಕೂಡ ಕೇಳ್ಬೋದು. ಗ್ರಾಮೀಣ ಸಾರಿಗೆ ವ್ಯವಸ್ಥೆಯ ಒಂದು ಮಹತ್ವ ಏನೇನು ಬರ್ತದ? ಮಾರುಕಟ್ಟೆ ಕೇಂದ್ರಗಳಿಗೆ ಉತ್ಪನ್ನಗಳನ್ನು ಸಾಗಿಸಕ್ಕೆ ಅನುಕೂಲಕರ ಆಗಿರ್ತದ. ಗ್ರಾಮೀಣ ಚಲನಶೀಲತೆ ಹೆಚ್ಚಾಗ್ತದ. ಪಟ್ಟಣ ಕೇಂದ್ರಗಳನ್ನ ಸಂಪರ್ಕ ಹೆಚ್ಚಾಗ್ತದ. ಬೇಗ ನಶಿಸುವ ವಸ್ತುಗಳನ್ನು ಸಾಗಾಣಿಕೆ ಮಾಡೋಕೆ ಅನುಕೂಲ ಆಗ್ತದ. ಶಿಕ್ಷಣ, ಆರೋಗ್ಯ ಮುಂತಾದ ಸೇವೆಗಳನ್ನು ಕೂಡ ಪಡೆಯಾಕಿದು ಅವಶ್ಯಕವಾಗಿರ್ತದ ಅಂತ ಹೇಳ್ಬೋದು. ಇದು ಈ ರೀತಿಯಾಗಿ ಏನು ಒಂದು ಪ್ರಮುಖವಾಗಿ ಒಂದು 12 ಪ್ರಮುಖ ಮಹತ್ವದ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ಬಿಡಿಸಿನಿ. ಇದು 5 ಅಂಕ ಅಥವಾ 10 ಅಂಕ ಕೂಡ ಬರ್ಬೋದು. ಇದು ಯಾವ್ದ್ರಿ? BA third sem SEP ಬರತಕ್ಕಂಥ OE subject ಯಾವುದು? ಗ್ರಾಮೀಣ ಅರ್ಥಶಾಸ್ತ್ರ, ರೂರಲ್ ಎಕನಾಮಿಯಲ್ಲಿ ಬರತಕ್ಕಂಥ ಪ್ರಮುಖವಾದ ಅಂಶಗಳನ್ನು ಇಲ್ಲಿವರೆಗೆ ಕೂಡ ನಾನು ವಿವರಿಸೀನಿ. ನಾ ಪ್ರಥಮ ಹೇಳ್ತಕ್ಕಂಥದ್ದು ಇನ್ನೊಮ್ಮೆ ಏನು ಹೇಳ್ತಂದ್ರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.